ಇಡೀ ಜಗತ್ತಿಗೆ ಗೊತ್ತದ ಜನಾರ್ದನ್ ರೆಡ್ಡಿ ಇತಿಹಾಸ. ಇಂಥ ಲೂಟಿಕೋರರ ಮಾತು ಕೇಳಿ ನಾನ್ ನಾ ಹೇಳಕ್ ದರೋಡೆಕೋರ ಹೂ ಜನಾರ್ದನ್ ರೆಡ್ಡಿ ಇಡೀ ಜಗತ್ತಿಗೆ ಗೊತ್ತದ. ದರೋಡೆಕೋರರು, ಲೂಟಿಕೋರರು, ಇವ್ರು ರೈತರಂತಿವ್ರು. ಇಡೀ ಜಗತ್ತಿಗೆ ಗೊತ್ತದ, ಬರೇ ರಾಷ್ಟ್ರಕ್ಕಲ್ಲ, ಇಡೀ ಜಗತ್ತಿಗೆ ಗೊತ್ತಿದೆ ಜನಾರ್ದನ್ ರೆಡ್ಡಿ ಇತಿಹಾಸ. ಇವ್ರು ಬಂದು ರೈತರು ಅಂದ್ರು ಹಸುಟಾವಲ್ಲ, ಎಷ್ಟು ಮಂದಿ ರೈತರನ್ನ ಮುಳುಗಿಸಿದೆಯಪ್ಪ ಪುಣ್ಯಾತ್ಮ. ಎಂ ಬಿ ಪಾಟೀಲ್ ಹೋರಾಟ ಮಾಡ್ತಾನಂತ, ನಾ ರೈತರಿಗೆ ನೀರು ಕೊಟ್ಟಿದ್ದೀನಿ. ಇವ್ರು ಏನ್ ಮಾಡಿದಾರಂತೆ?
ಸರ್ ಈಗ
ಎಲ್ಲಾ ಸಂಪತ್ತನ್ನ, ರಾಜ್ಯದ ಸಂಪತ್ತನ್ನ ಲೂಟಿ ಹೊಡೆದು ಆ ಗಡಿನೂ ಕೂಡ ಇದು ಮಾಡಿ, ಅದೇನೋ ಅಂತಾರ ಆ ದೇವ್ರ ಶಾಪ. ಅಲ್ಲಿ ಒಂದು ದೇವಸ್ಥಾನ ಇದೆ, ದೇವಿ ಶ ದೇವಿ ಗುಡಿನೂ ಕೂಡ ಕಿತ್ತಾಕಿದ್ರು ಅವ್ರು.
ದೇವಿ ದೇವಿ ದೇವಿ
ಆ ದೇವಿ ಶಾಪ ಹತ್ತಿದೆ ಇವ್ರಿಗೆ.
ಜನಾರ್ದನ್ ರೆಡ್ಡಿ ಅವರು ಮೊನ್ನೆ ಪ್ರತಿಭಟನೆ ಮಾಡಿದಾಗ ಹೇಳಿದ್ರು ಸರ್, ಇಲ್ಲ ಸಿ ಎಂ ಅವರು ರೈತರ ಪರವಾಗಿಲ್ಲ ಅನ್ನೋದನ್ನ ಈ ದಿನ ಸ್ಪಷ್ಟ ಆಗಿದೆ.
ಜನಾರ್ದನ್ ರೆಡ್ಡಿ ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ. ನನ್ನ ಬಗ್ಗೆನೂ ಮಾತಾಡಿದಾರೆ ಗೊತ್ತದ. ನಾ ಮಾತಾಡಿದಂದ್ರೆ ಬಾ ದೊಡ್ಡದಾಗ್ತದ. ಇಡೀ ಜಗತ್ತಿಗೆ ಗೊತ್ತದ ಜನಾರ್ದನ್ ರೆಡ್ಡಿ ಇತಿಹಾಸ. ಇಂಥ ಲೂಟಿಕೋರರ ಮಾತು ಕೇಳಿ ನಾನ್ ನಾ ಹೇಳಕ್ ಹೋದ ದರೋಡೆಕೋರ
ಇಲ್ಲ, ರೈತರಿಗೆ ಬಂದು ಮಾತಾಡ್ಸ್ಲಿಲ್ಲ ಉಸ್ತುವಾರಿ ಸಚಿವರು, ರೈತರಿಗೆ ಬಂದು ಹೇಳ್ಬೇಕು.
ಮಾತಾಡ್ತಾನ ಸೋಮರೇ, ಯಾರು ಮಾತಾಡಿದ್ರು? ಹೂ ಜನಾರ್ದನ್ ರೆಡ್ಡಿ, ಹೂ ಜನಾರ್ದನ್ ರೆಡ್ಡಿ ಇಡೀ ಜಗತ್ತಿಗೆ ಗೊತ್ತದ. ಏರ್ಪೋರ್ಟ್ ಅಂತ ನಾ ಮಾಡತ್ತಿದ್ದೀವಲ್ಲ ಏರ್ಪೋರ್ಟ್, ಕಪಿಲ್ ಸಿಬ್ಬಲ್ ಹಾಕಿ ಇವತ್ತು ದಿವಸ ನಾನು ಫೈಟ್ ಮಾಡ್ತಾ ಇದ್ದೀನಿ. ಅದ ರಾಜಕೀಯ ಮಾಡಿದ್ರೆ ಭಾಳ ದೊಡ್ಡ ರಾಜಕೀಯ ಮಾಡ್ಬೋದಾಗಿತ್ತು ನಾನು ಏರ್ಪೋರ್ಟ್ ನಲ್ಲಿ.
ಅವ್ರು ಈಗಲೇ ಚುನಾವಣೆ ಚುನಾವಣೆದು ಈಗಲೇ ಹೇಳಿದ್ರು, ನಾವು ಈ ಸರ್ತಿ ಚುನಾವಣೆ ರೆಡಿ ಆಗ್ತೇವೆ ಅನ್ನೋದು ಜನಾರ್ದನ ರೆಡ್ಡಿ ಅವರು.
ಏನು ಯಾರು ಈ ಸಲ ಚುನಾವಣೆ ಜನಾರ್ದನ್ ರೆಡ್ಡಿ ಸೋಲ್ತಾನ. ಸುಮ್ಮನೆ ಹೋದ ಸಲ ಎಲ್ಲೋ ಒಂದು ಹೋಗಿ ಆಯ್ತು. ದರೋಡೆಕೋರರು, ಲೂಟಿಕೋರರು, ಇವ್ರು ರೈತರಂತಿವ್ರು. ಇಡೀ ಜಗತ್ತಿಗೆ ಗೊತ್ತದ, ಬರೇ ರಾಷ್ಟ್ರಕ್ಕಲ್ಲ, ಇಡೀ ಜಗತ್ತಿಗೆ ಗೊತ್ತಿದೆ ಜನಾರ್ದನ್ ರೆಡ್ಡಿ ಇತಿಹಾಸ. ಗೊತ್ತಿದೆ ಇಲ್ಲೋ? ಇವ್ರು ಬಂದು ರೈತರು ಅಂದ್ರು ಹಸುಟಾವಲ್ಲ, ಎಷ್ಟು ಮಂದಿ ರೈತರನ್ನ ಮುಳುಗಿಸಿದೆಯಪ್ಪ ಪುಣ್ಯಾತ್ಮ. ಎಂ ಬಿ ಪಾಟೀಲ್ ಹೋರಾಟ ಮಾಡ್ತಾನಂತ, ನಾ ರೈತರಿಗೆ ನೀರು ಕೊಟ್ಟಿದ್ದೀನಿ. ಇವ್ರು ಏನ್ ಮಾಡಿದಾರಂತೆ?
ಸರ್ ಈಗ
ಎಲ್ಲಾ ಸಂಪತ್ತನ್ನ, ರಾಜ್ಯದ ಸಂಪತ್ತನ್ನ ಲೂಟಿ ಹೊಡೆದು ಆ ಗಡಿನೂ ಕೂಡ ಇದು ಮಾಡಿ, ಅದೇನೋ ಅಂತಾರ ಆ ದೇವ್ರ ಶಾಪ. ಅಲ್ಲಿ ಒಂದು ದೇವಸ್ಥಾನ ಇದೆ, ದೇವಿ ಶ ದೇವಿ ಗುಡಿನೂ ಕೂಡ ಕಿತ್ತಾಕಿದ್ರು ಅವ್ರು.
ದೇವಿ ದೇವಿ ದೇವಿ.
ಆ ದೇವಿ ಶಾಪ ಹತ್ತಿದೆ ಇವ್ರಿಗೆ. ಓಬಳಾಪುರ
ಸರ್ ಈಗ.
ಇಂಥವ್ರು ಬಂದು ರೈತರು ಹತ್ತವ್ರು, ರೈತರು ಹೋರಾಟ ಆತು. ಅಬ್ಬಾಬಾಬಾ ಎಂ ಬಿ ಪಾಟೀಲ್ ಉರ್ದತ್ತು, ಅಯ್ಯೋ ರೈತರು ಉಸ್ತುವಾರಿ. ನಾ ನೀರು ಕೊಟ್ಟಿದ್ದೀನಪ್ಪ ಭರತ ಜಿಲ್ಲೆಗೆ, ನನ್ನ ಜಿಲ್ಲೆ ಜನತೆ ಗೊತ್ತದ. ನಾನು ಏನನ್ನೋದು ಜಿಲ್ಲೆ ಜನತೆ ಗೊತ್ತದ. ಪುಣ್ಯಾತ್ಮ ಜನಾರ್ದನ್ ರೆಡ್ಡಿ ನಿನ್ನ ಬಗ್ಗೆ ಜಿಲ್ಲೆ ಅಲ್ಲ, ಇಡೀ ಜಗತ್ತಿಗೆ ಗೊತ್ತದ.